ಸ್ನೇಹಿತರೆ, ಈಗ ನಾವು ಬಂದಿದ್ದೇವೆ hassana ದಿಂದ ಸರಿಸುಮಾರು ಇಪ್ಪತ್ತೈದರಿಂದ ಇಪ್ಪತ್ತಾರು ಕಿಲೋಮೀಟರ್ ದೂರದಲ್ಲಿ ಇರ್ತಕ್ಕಂಥ alur ತಾಲೂಕಿನ ಪಾರ್ವತಮ್ಮನ ಬೆಟ್ಟಕ್ಕೆ ಬಂದಿದ್ದೇವೆ. ಕಳೆದ ಎರಡು ಮೂರು ವರ್ಷದಿಂದ ಇದನ್ನು ಟ್ರೆಕ್ಕಿಂಗ್ ಪ್ಲೇಸ್ ಮಾಡಿದ್ದಾರೆ. ಮೆಟ್ಟಿಲುಗಳಿಲ್ಲ, ಹೀಗೆ ಹತ್ತಬೇಕಾಗುತ್ತೆ. ಸ್ನೇಹಿತರೆ ನೋಡಿ, ಅದೇ ಪಾರ್ವತಮ್ಮನ ಬೆಟ್ಟ. ಪಾರ್ವತಮ್ಮ ದೇವಿಯ ಒಂದು ಪೂಜೆಯನ್ನ ಮಾಡ್ತಕ್ಕಂಥ ಆನಂದಯ್ಯನವ್ರನ್ನ ಹುಡಿಕೊಂಡು ಅವರ ಮನೆ ಹತ್ರ ಹೋಗಿ ಅವ್ರ ಮನೆಯನ್ನ ಕೇಳ್ಕೊಂಡು ಸ್ಥಳೀಯರನ್ನ ಅವ್ರ ಮನೆ ಹತ್ರ ಹೋಗಿ ಅವ್ರು ಸಿಕ್ಕಿದ್ದಾರೆ, ಕರ್ಕೊಂಡು ಬಂದಿದ್ದೀವಿ. ಬೆಟ್ಟಕ್ಕೆ ಬಂದವರು ಇದಕ್ಕೆ ಕಂಪಲ್ಸರಿ ಎಲ್ಲರೂ ಬರ್ತಾರೆ ನಿಜವಾಗ್ಲೂ, ಯಾಕೆಂದ್ರೆ ಇದು ಈ ತೋಟದ ಒಳಗಡೆ ಇದೆ.
ಇಲ್ಲ, ಪ್ರತಿಮ ಇಲ್ಲಿಗೆ ಬರ್ತಾರೆ.
ವೀಕ್ಷಕರ, ಈಗ valmiki ಅವರು ಅಲ್ಲಿ ಹೋಮವನ್ನ ಮಾಡ್ತಿದ್ದಂತ ಒಂದು ಜಾಗನೇ ಇದೆ. ಅದು ಈ ಕಡೆಯಿಂದ ಫಸ್ಟ್ ಇತ್ತು, ಇಲ್ಲಿ ಕ್ಲೋಸ್ ಮಾಡಿದ್ದಾರೆ ಇವಾಗ. ಹಾಗಾಗಿ ಆ ಕಡೆಯಿಂದ ಸ್ವಲ್ಪ ಆಗಬಹುದು ಅಂತ ಹೇಳ್ತಿದ್ದಾರೆ, ಅಲ್ಲಿ ಟ್ರೈ ಮಾಡೋಣ.
ಎಡಗಡೆ ಸೈಡಿಗೆ ಗುಹೆ ಇದೆ ನೋಡಿ,
ಅಂದ್ರೆ ಕೆಳಗಡೆ ಸ್ವಲ್ಪ, ಎಡಗಡೆ ಸೈಡ್ಗ
ಎಡಗಡೆ ಸೈಡಿಗೆ ಗುಹೆ ಇದೆ ನೋಡಿ. ಒಂಥರ ಗೆರೆ ಗೆರೆ ಹೆಂಗೆ ಕಾಣುತ್ತೆ ನೋಡಿ ಮೇಲೆ.
ಮೇಲೆ ಅದೇ ಗೋಡೆ ಕಟ್ಟಿರೋದು ಕಾಣಿಸ್, ಹಾಂ ಗೆರೆ ಕಾಣಿಸ್ತಿದೆ.
ಹಾಂ, ಒಳಗಡೆ ಒಂಥರ ಬಾಗಿಲ್ದಂಗೆ ಇಲ್ವಾ, ಚಿಕ್ಕ ಬಾಗಿಲ್ದಂಗೆ.
ಇಲ್ಲೇ ಕ್ಲೋಸ್ ಮಾಡಿದ್ದಾರೆ, ಅದು ಕಲ್ಲು ಕುಸ್ಕೊಂಡಂಗಿದೆ ಆ ಕಡೆಯಿಂದ.
ಹಾಂ, ಹಂಗಾರೆ ಕ್ಲೋಸ್ ಮಾಡಿದ್ದಾರೆ.
ಹ್ಞೂ, ಆ ಕಡೆಯಿಂದ ಅದನ್ನು ಸ್ವಲ್ಪ ಇದು ಎಲ್ಲ ಹಾಕಿದಾರಲ್ಲ, ಮಣ್ಣು ಕಲ್ಲು ಎಲ್ಲ ಅದು ತುಂಬಿದ್ದಾರೆ.
ಹಾಂ, ಓ ಹಂಗಾರೆ ತುಂಬಿದ್ದಾರೆ ಹಂಗಾರೆ.
ಅದು ಸ್ವಲ್ಪ ಕುಸ್ಕೊಂಡಿದೆ, ಎಡಗಡೆ ಬಾಗಿಲು ಥರ ಕುಸ್ಕೊಂಡಿದೆ.
ಹಾಂ, ಕುಸ್ಲು ಕುಸ್ದಿದೆ
ಅದು ಹಾಕಿರೋದು ಆ ಜಾಗದಲ್ಲಿ ಕುಸ್ಕೊಂಡಿದೆ, ಅದು ಬಾಗಿಲು ಥರ ಒಂದು ಎರಡು ಕಲ್ಲು ಸ್ಟೆಪ್ ಥರ ಇದೆ, ಅದು ಕುಸ್ಕೊಂಡಿದೆ, ಅವ್ರು ಹಾಕಿದ್ದಾರೆ.
ಕುಸ್ಕೊಂಡು. ಹಾಂ ಹಾಂ.